ಈಗ ಆರೋಗ್ಯದ ಬಗ್ಗೆ ಹೇಳ್ತಾ ಇದ್ರಿ ಹೇಳಿ.
ಹಾಂ
ಹ್ಮ್, ಕೃಷ್ಣಮೂರ್ತಿಯವರ ಆರೋಗ್ಯದ ಬಗ್ಗೆ ನೀವು ಇಲ್ಲಿ ಕೂತ್ಕೊಳ್ಳಿ.
ಅಲ್ಲಿ ಹುಷಾರಾಗಿ ಬಾ ಹುಷಾರಾಗಿ ಬಾ ಒಂಚೂರು ಹ್ಞೂ
ಅದನ್ನು ಹಂಗೆ ಸರಿಸ್ಬಿಡಿ ಗೋಡೆಗೆ ಅಂದರೆ ಹೋಗಿ ನೀವು ಬರ ಅಡ್ಡಾಡ್ಬೋದು.
ಇಲ್ಲಿ ಕೂತ್ಕೊಂಡ ಸ್ವಾಮೀಜಿ
ಹಾಂ ಕೂತ್ಕೊಳ್ಳಿ. ಹಾಂ ಆಮ್ಯಾಗ ಇಬ್ಬರು ಪ ಇಬ್ಬರು ಪಕ್ಕ ಪಕ್ಕ ಬರ್ತಾರೆ. ಏನಂದ್ರಿ?
ಇದು ಬ್ಯಾಡ್ರಿ
ಅಲ್ಲ ನಾನು ನಿಮ್ಗೆ ಅನುಕೂಲ ಮಾಡಿಕೊಡ್ತೇನೆ ಈಗ ಸದ್ಯಕ್ಕೆ ಹಾಕಿಲ್ಲ.
ಹಂಗೆ ಇಟ್ಕೊಂಬ ಇರಲಿ ಇರಲಿ ಬಿಡ್ರಿ ಬರಲ್ಲ ಬಿಡು.
ಈಗ ಹಾಕಿಲ್ಲ ಅದನ್ನು ಆಮೇಲೆ ಹಾಕ್ತೀನಿ. ಆರೋಗ್ಯದ ಬಗ್ಗೆ ಹೇಳ್ತಾ ಇದ್ರಿ ಕೃಷ್ಣಮೂರ್ತಿಯವರ ಆರೋಗ್ಯದ ಬಗ್ಗೆ ಹೇಳ್ತಾ ಇದ್ರಿ ಹೇಳಿ.
ಹಾಂ ಅದೇ ಅವರು ಹಿಡ್ಕೊ ಇದು ಹಿಡ್ಕೊಬೇಕಮ್ಮ ಸ್ವಾಮೀಜಿ ಹಾಂ ಇದು ಮ ಜೀರ್ಣಶಕ್ತಿ ಸರಿಯಾಗಾಗಲ್ಲ ಆಮೇಲೆ ಮೋಷನ್ ಯಾವಾಗ್ಲೂ ಭಾರಿ ಪ್ರಾಬ್ಲಮ್ಮು ಊಟ ಸರಿಯಾಗಿ ಸೇರ್ತಾ ಇಲ್ಲ ತುಂಬಾ ಕಷ್ಟ ಎಲ್ಲೋ ಸ್ವಲ್ಪ ತಿಂತಾರೆ ರಾತ್ರಿ ಹೊತ್ತು ಇಲ್ಲವೇ ಇಲ್ಲ ಆ ಥರ ಇದೆ.
ಹೇಳಿ. ಇಲ್ಲ ಪರವಾಗಿಲ್ಲ ಹೇಳಿ ನೀವು. ಹ್ಞೂ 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 ಹ್ಞೂ
ಬಿದ್ದಿದ್ದೊಂದು ಪ್ರಾಬ್ಲಮ್ಮು.
ಯಾವಾಗ ಬಿದ್ದರು ಎಷ್ಟು ಸಲ ಬಿದ್ದರು ಯಾಕೆ ಬಿದ್ದರು?
ಮೂರು ಸಲ ಬಿದ್ದರು ಸ್ವಾಮೀಜಿಯವರು ರೋಡಲ್ಲಿ ವಾಕಿಂಗ್ ಮಾಡ್ತಾಯಿದ್ರು ಆವಾಗ ಒಂದು ಸಲ ಬಿದ್ದರು ಇಲ್ಲಿ ವಾಕಿಂಗ್ ಇದ್ರ ಗೇಟ್ ಹತ್ರ.
ಹ್ಞೂ ಎಲ್ಲಿ ಮನೆಯಿಂದ ದೂರನಾ ಇಲ್ಲೇ ಹತ್ರನಾ? ಇಲ್ಲೇ ಮುಂದೆ ಹಾಂ
ಹ್ಞೂ ಮುಂದೆ ಮತ್ತೆ ಮನೆಯಲ್ಲೇ ಎರಡು ಸಲ ಇಲ್ಲಿ ಬಿದ್ದರು ಸುಮ್ಮನೆ ತಲೆ ಹಾಂ ಸುಮ್ಮನೆ ತಲೆ ಸುತ್ತು ಅಂತಿರ್ತಾರೆ ಯಾವಾಗ್ಲೂ ಅದೇನಾನ ಪ್ರಾಬ್ಲಮ್ ಇದೆಯೇನೋ ಅಂತ ನಾನು ಅಂತೀನಿ.
ಇಲ್ಲೇ ನಡ್ಕೊಂಡು ಸುಮ್ಮನೆ ತಿರ್ಗಾ ಹಾಂ ಹಾಂ
ಹ್ಞೂ ಎದ್ದ ತಕ್ಷಣ ತಲೆ ಸುತ್ತು ಬರುತ್ತೆ ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ನಡೆದಾಡೋದು ಅದು ಮಾಡ್ತಾರೆ.
ಹಾಂ ಹಾಂ ಹಾಂ
ಈ ಊಟದ್ದೇ ಪ್ರಾಬ್ಲಮ್ಮು ಮೋಷನ್ದು ಸೆ ಎರಡೂ ಇಂಪಾರ್ಟೆಂಟು ಇವರು.
ಹಾಂ ಹ್ಞೂ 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 ನೀವು ಮಾತಾಡಿ
ಹೌದು.
ಹಾಂ
ಮಾತಾಡಿ.
ಏನು ಮಾತಾಡೋದು ಸ್ವಾಮಿ? ಈಗ ಈ ಪರಿಸ್ಥಿತಿ ಈ ಪರಿಸ್ಥಿತಿ ಇದೆಯಾ ಅಷ್ಟೇ.
ಅಲ್ಲ ಈಗ ನಿಮಗೆ ತೊಂಬತ್ತು ವರ್ಷ.
ಇನ್ನೇನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ.
ಚೆನ್ನಾಗಿದ್ದೀರಿ.
ಏನೋ ಸದ್ಯದಲ್ಲಿ ಎಲ್ಲ ಸ್ವಲ್ಪ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಹಾಂ ಚೆನ್ನಾಗಿದ್ದೀರಿ ಆರೋಗ್ಯವಾಗಿದ್ದೀರಿ ನೀವು. ಹೌದು.
ಆರೋಗ್ಯ ಆರೋಗ್ಯ ಇದೆ.
ಹೌದು.
ಆದರೆ ಓಡಾಡೋಕ್ಕೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ.
ಹಾಂ. ಇಲ್ಲ ಅದು ಅವೆಲ್ಲ ಆಗೋಂಗೆ ನಾ ಒಂದು ಸ್ವಲ್ಪ ಹೇಳ್ಕೊಡ್ತೀನಿ.
ಏನಿದ್ದರೂ ಈ ವಾಕರ್ ಈ ವಾಕರ್ ಮುಖಾಂತರ
ಹ್ಞೂ
ಇದ್ರ ಮುಖಾಂತರ ಓಡಾಡ.
ಸ್ವಲ್ಪ ಓಡಾಡ್ತಾ ಇದ್ದೀನಿ ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಸೊ ಈ ವಾಕರ್ ಸಹಾಯದಿಂದ
ಹ್ಞೂ
ಹಾಂ
ನಿಧಾನವಾಗಿ ತಿರುಗಾಡ್ತೀರಿ.
ಸ್ವತಃ ಓಡಾಡೋಕ್ಕಾಗಲ್ಲ.
ಹಾಂ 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 ಇದೆಲ್ಲ ಯಾವಾಗ ಆಯಿತು ಈ ಸಮಸ್ಯೆ?
ಯಾರಾದರೂ ಸಪೋರ್ಟ್ ಬೇಕು. ಹ್ಞೂ
ಎಷ್ಟು ವರ್ಷದಿಂದ ಆಯಿತು?
ಅಲ್ಲಿ ಸುಮಾರು ನಾಲ್ಕೈದು ವರ್ಷ ಆಯಿತು, ಒಂದು ಎರಡು ಮೂರು ವರ್ಷ ಆಯಿತು.
ಎರಡು ಮೂರು ಹಾಂ
ಎಂಬತ್ತೈದರವರೆಗೂ ಚೆನ್ನಾಗಿದ್ದರು ಎಂಬತ್ತೈದರ ಮೇಲ್ಪಟ್ಟು ಸ್ವಲ್ಪ ವೀಕ್ ಆಗ್ತಾ ಬಂದರು.
ಹಾಂ ಈಗ ಅವರಿಗೆ ತೊಂಬತ್ತು ವರ್ಷಗಳು.
ಆಮೇಲೆ ತೊಂಬತ್ತು.
ಹಾಂ ಹಾಂ ಎಂಬತ್ತೈದನೇ ವರ್ಷವರೆಗೂ ಚೆನ್ನಾಗಿದ್ದರು ಹಾಂ
ಆಮೇಲೆ ಚೆನ್ನಾಗಿದ್ದರು ಆಮೇಲೆ ಕ ಇದು ಕಿವಿದು ಸ್ವಲ್ಪ ದೊಡ್ಡ ಪ್ರಾಬ್ಲಮ್, ಏನು ಕೇಳಿಸಲ್ಲ ಹ್ಞೂ
ಕೇಳಿಸಲ್ಲ. ಹಾಂ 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 ಆದರೂ ಈಗ ನಾನು ಮಾತಾಡಿದಾಗ ಉತ್ತರ ಕೊಟ್ರಲ್ಲ, ಕೇಳಿಸುತ್ತೆ.
ಹ್ಞೂ ಹತ್ತಿರ ಕೂತ್ಕೊಂಡ್ರೆ ಕೇಳಿಸುತ್ತೆ ತುಂಬ ದೂರದಿಂದ ಮಾತಾಡಿದರೆ ಅಷ್ಟು ಕೇಳಿಸಲ್ಲ.
ಹಾಂ ಹಾಂ ಮಾತಾಡಿ ಮಾತಾಡಿ, ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ, ಜೀವನದ ಬಗ್ಗೆ ಮಾತಾಡಿ.
ಹ್ಞೂ
ಆಮೇಲೆ ಕಾಲಲ್ಲೆಲ್ಲ ಒಂಥರ ಸ್ವಾಮೀಜಿಯವರೇ ತೋರಿಸ್ರಿ ಕಾಲು.
ಹ್ಞೂ
ಇದು ಒಂಥರ ಯಾವಾಗಲೂ ಕ್ರೀಮು ಅದು ಹಚ್ತಾ ಇರಬೇಕು.
ಹ್ಞೂ ಅಲ್ಲಿ ಕೆರೆತ ಆಗುತ್ತೆ.
ಇದು ಹಾಂ ಹ್ಞೂ ಆಮೇಲೆ ಸ್ವೆಲ್ಲಿಂಗ್ ಇರುತ್ತೆ ಯಾವಾಗಲೂ.
ಕೆರೆತಗಳಾಗತ್ತೆ. ಊತ ಆಗುತ್ತೆ.
ಊತ ಸ್ವೆಲ್ಲಿಂಗು.
ಹ್ಞೂ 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 ಹ್ಞೂ
ಇದಂತೂ ಯಾವಾಗಲೂ ಇರುತ್ತೆ ಸ್ವಾಮೀಜಿಯವರೇ, ಏನಕ್ಕೆ ಅನ್ನೋದು ಗೊತ್ತಿಲ್ಲ ಸ್ವೆಲ್ಲಿಂಗ್ ಊತ.
ಏನು ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲ ಆಯಿಂಟ್ಮೆಂಟ್ ಹಚ್ತಾ ಇದ್ದೀವಿ.
ಹಾಂ ಡಾಕ್ಟ್ರು ಎಲ್ಲ ತೋರಿಸ್ದಾಗ ಅವರೆಲ್ಲ ಏನು ಹೇಳ್ತಾರೆ?
ತಮ್ಮದೇನಾದರೂ ಇದ್ದರೆ ಒಂದು ಸಲ ತೋರಿಸಿದ್ವಿ ಸ್ವಾಮೀಜಿ, ನೋಡಿ ಸ್ವಾಮೀಜಿ ಅಷ್ಟು ಕೊಟ್ಟಿದ್ದಾರೆ.
ಏನು ಟ್ಯಾಬ್ಲೆಟ್ಸ್ ತಗೋತೀರಿ?
ಇದು ಎಷ್ಟು ಟ್ಯಾಬ್ಲೆಟ್ ತೊಗೊತೀರಾ ಟ್ಯಾಬ್ಲೆಟ್ ಎಷ್ಟು ತೊಗೊತೀರಾ ಅಂತಾರೆ.
ಆ ಹಾಂ ಒಂದೇ
ಒಂದೇ ಮೆಡಿಸನ್ ಏನಿಲ್ಲ.
ಹಾಂ ಹಾಂ
ಹ್ಞೂ
ಹ್ಞೂ
ಇವಕ್ಕೆಲ್ಲ ಏನೇನು
ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಅಷ್ಟೇ.
ಇವಕ್ಕೆ ಆಯಿಂಟ್ಮೆಂಟ್ ಕೊಟ್ಟವ್ರೆ ಅದು ಸ್ವಲ್ಪ ಹಚ್ತಾ ಇರ್ತಾರೆ ಅದು ಅಲ್ಲಿ ಡಾಕ್ಟ್ರುಗಳು ಅವು ಸರಿಯಾಗಿ ನಾವು ಹೋಗೋದಿಲ್ಲ, ಒಂದೇ ಸಲ ಇದು ಮಾಡ್ಕೊಂಡು ಆಮೇಲೆ ಹಚ್ಚೋದು ಮಾಡೋದು ಮಾಡ್ತಾಯಿದ್ವಿ ಸ್ವಾಮೀಜಿ ಅಂಥ ಕೆಟ್ಟದ್ದು ಆರೋಗ್ಯ ಏನಿಲ್ಲ, ಅನಾರೋಗ್ಯ ಏನಿಲ್ಲ ಪರವಾಗಿಲ್ಲ ಕಿವಿದೊಂದು ಹ್ಞೂ
ಹಾಂ ಹಾಂ ಹ್ಞೂ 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 ಹಾಂ ಹ್ಞೂ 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 ಸೊ ಕಾಲುಗಳು ಕೆರೆತ ಆಗುತ್ತೆ ಒಂದೊಂದ್ಸಲಿ ಕಾಲು ಊತ ಆಗುತ್ತೆ ಮುಂಗಾಲು.
ಹೌದೌದು ಹ್ಞೂ ಅದೊಂದು ದೊಡ್ಡ ಪ್ರಾಬ್ಲಮ್ ಸ್ವಾಮೀಜಿ.
ಆ, ಮ್- ಕಣಕಾಲಿಂದ ಮುಂದೆ ಊತ ಆಗುತ್ತೆ.
ಹಾಂ ಮೇಲೇನಿಲ್ಲ ಮೇಲೆ ಎಂಥದೋ ಇಲ್ಲ ಅಲ್ಲಿ ಇದಾಗುತ್ತೆ.
ಹ್ಞೂ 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 ಊಟ ಯಾವಾಗ ಯಾವಾಗ ಮಾಡ್ತೀರಾ? ಏನೇನು ಊಟ ಮಾಡ್ತೀರಾ?
ಊಟ ಮಾಮೂಲನೇ ಎರಡು ಗಂಟೆಗೆ ಊಟ, ಬೆಳಗ್ಗೆ ತಿಂಡಿ ಎರಡು ಎರಡೂವರೆಗೆ ಊಟ ಮಾಡ್ತೀನಿ.
ಹಾಂ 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 ರಾತ್ರಿ
ತಿರುಗಿ ರಾತ್ರಿ ಲಿಕ್ವಿಡ್.
ಹ್ಞೂ
ರಾತ್ರಿ ಏನು ತಗೊಳ್ತೀರಾ?
ಆ
ರಾತ್ರಿ
ರಾತ್ರಿ ಹಾಂ
ರಾತ್ರಿನಾ ರಾತ್ರಿ ಫ್ರೂಟ್ಸು ಆಮೇಲೆ ಜ್ಯೂಸು ಇವ ಇದು ಮಾಡ್ತೀನಿ.
ಹಾಂ ಹಾಂ ನಿಮಗೆ ಏನೇನು ಊಟ ಇಷ್ಟ? ಊಟ, ತಿಂಡಿ, ಟಿಫನ್?
ಆ
ಏನು ಟಿಫನ್ನು ಊಟ ಇಷ್ಟ ನಿಮಗೆ?
ಇಡ್ಲಿ ಇಡ್ಲಿ ದೋಸೆ.
ಹಾಂ
ಅವ್ರಿಗೆ ಅವೆರಡೇ ಇಂಪಾರ್ಟೆಂಟ್
ಹಾಂ
ಏನು ಮಾಡೋದು
ಮೆತ್ತಗಿರುತ್ತಲ್ಲ
ಹಾಂ ಮೃದುವಾಗಿರೋದು ತಗೊಳ್ತೀರಿ
ಹ್ಞೂ ಹ್ಞೂ
ಮೃದುವಾಗಿರೋ ಊಟ ಇದು ಮಾಡಿಕೊಡ್ಬೇಕು ಸ್ವಾಮೀಜಿಯವ್ರೆ ಮಾಡಿಕೊಡ್ತೀವಿ
ಹಾಂ ಹಾಂ ಹಾಂ
ಹ್ಞೂ
ಪೊಂಗಲ್ಲು
ಹಾಂ
ಹಾಂ
ಮೆತ್ತಗಿರೋದು ಒಟ್ಟಿನಲ್ಲಿ ಸ್ವೀಟು
ಹಾಂ ಹಾಂ.
ಹಾಂ.
ಎಲ್ಲ ತಿಂದು.
ಹಾಂ ಹಾಂ ರಾಗಿದೇನಾರು ಐಟಮ್ಸ್ ತಗೋತೀರಾ?
ಪರವಾಗಿಲ್ಲ ಸ್ವಾಮೀಜಿ ಅಷ್ಟೇ. ಅದು ಜೀರ್ಣ ಆಗಲ್ಲ ಅಂತ ತಿನ್ನೋದಿಲ್ಲ.
ರಾಗಿದು?
ಹ್ಞೂ.
ಹಾಂ, ಇನ್ನು ನೋಡಿದ್ರೆ ಗೋಧಿ ತಗೋತಾರಾ?
ಗೋಧಿದು ಇಲ್ಲ ಬರೀ ಎಲ್ಲ ಅಕ್ಕಿದೇನೆ.
ಅಕ್ಕಿದ ಎಲ್ಲ ಹಾಂ.
ಅದು ಗಟ್ಟಿ ಅಂತೆ ಗೋಧಿನೂ ರಾಗಿನೂ ಗಟ್ಟಿ.
ಹಾಂ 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 ಹಾಂ
ಅಷ್ಟೇ ಸ್ವಾಮೀಜಿ, ಅಷ್ಟೇ ಸ್ವಾಮೀಜಿ ಪ್ರಾಬ್ಲಮ್.
ಇದುವರೆಗೆ ನೀವು ಸಬ್ಸ್ಕ್ರೈಬ್ ಮಾಡದೆ ಹೋಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಅಲ್ಲಿ ಬೆಲ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಅವರಿಗೆಲ್ಲ ಶೇರ್ ಮಾಡಿ.
ಅಲ್ಲಿಂದ ಸ್ವಲ್ಪ ಡೌನ್ ಆಗೋಯ್ತು ಕಿವಿ.
ಹ್ಞೂ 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 ಹ್ಞೂ
ಮತ್ತೆ ನನಗಿನ್ನೇನು ಪ್ರಾಬ್ಲಮ್ ಇಲ್ಲ. ಕಾಲುಗಳು ಕೈಗಳು ಏನು ನೋವು ಗೀವು ಏನೂ ಇಲ್ಲ ಸ್ವಾಮೀಜಿ.
ಹ್ಞೂ
ಆ, ಆ ಕರೋನಾದಿಂದ ಕಿವಿ ಸ್ವಲ್ಪ ತುಂಬ ದೂರದಿಂದ ಮಾತಾಡಿದರೆ ಕೇಳಿಸೋದಿಲ್ಲ
ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ಇನ್ನೇನಿಲ್ಲ, ಇಬ್ಬರದು ಪ್ರಾಬ್ಲಮ್ ಇಷ್ಟೇನೆ.
ಶಾಂತಿ ಶಾಂತಿ.
Very good, very good.
ಓಂ ಶಾಂತಿ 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 ಓಂ ಶಾಂತಿ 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 ಓಂ ಶಾಂತಿ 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 ಓಂ ಶಾಂತಿ ಶಾಂತಿ ಶಾಂತಿ.
ಶಾಂತಿ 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 ಶಾಂತಿ
ಏನು ತೊಂದರೆ ಇಲ್ಲ, ಮಾಡ್ತೀರಲ್ವಾ?
ಹಾಂ, ಮಾಡ್ತೀನಿ.
ವೆರಿ ಗುಡ್, ವೆರಿ ಗುಡ್ ಯಾವಾಗಲೂ ನಿಮಗೆ ಯಾವಾಗ ಯಾವಾಗ ಮನಸ್ಸು ಬರುತ್ತೆ ಅವಾಗ ಮಾಡಿ, ಮಾಡ್ತೀರಲ್ವಾ?
ಹಾಂ ಹಾಂ ಹಾಂ, ಮಾಡ್ತೀನಿ.
ಸುಲಭ ಅಲ್ವಾ?
ನಾನು ಈಗಲೂ ಕೂಡ ಮೂರು ಸರಿ ಧ್ಯಾನ ಮಾಡ್ತಾ ಕೂತಿರ್ತೀನಿ.
ಹಾಂ ವೆರಿ ಗುಡ್.
ಅವ್ರು ಮಾಡ್ತಾರೆ ಮೊದಲೇನೆ
ಹಾಂ ಒಳಗಡೆ ಕೂತ್ಕೊಂಡು ಮೂರು ಸತಿ ಧ್ಯಾನ ಮಾಡ್ತೀನಿ.
ವೆರಿ ಗುಡ್ ಈ ವೆರಿ ಗುಡ್. ಈಗ ಈಗ ನಾವೇನು ಹೇಳ್ಕೊಟ್ವಲ್ಲ ಇದನ್ನು ಮಾಡಿ.
ಹಾಂ ಇವಾಗ ನೀವು ಹೇಳ್ಕೊಟ್ಟಿದ್ಯೋ ಇದ್ದಿದ್ದು ಅನುಕೂಲ ಆಯಿತು.
ಹಾಂ. ವೆರಿ ಗುಡ್ ತುಂಬ ಸರಳ.
ಹಾಂ ನಾನು ಅದೇ ಥರ ಮಾಡ್ತೀನಿ ಬಿಡಿ.
ವೆರಿ ಗುಡ್ very ವೆರಿ ಗುಡ್ ವೆರಿ ಗುಡ್ ಇದು ಆನಂದ.
ಏನು ತೊಂದರೆ ಇಲ್ಲ ಅದಕ್ಕೆ ಹಾಂ
ಸರಿ
ಈ ಆನಂದ ನಮಗೆ ಬಂದರೆ ಆರೋಗ್ಯ ಬರ್ತದೆ.
ಹ್ಞೂ ಆರೋಗ್ಯ ಬರುತ್ತೆ ಹ್ಞೂ ಏಜ್ ಏಜ್ ಏನು ಮುಖ್ಯ ಅಲ್ಲ.
ಸಹಜ ನ್ಯಾಚುರಲ್. ಇಲ್ಲ.
ಇಲ್ವೇ ಇಲ್ಲ ಹ್ಞೂ
ಇಲ್ಲ. ನೋಡಿ, ನೂರಿಪ್ಪತ್ತೇಳು ವರ್ಷ ಸ್ವಾಮಿ ಶಿವಾನಂದ್ರಗ ಮೋದಿ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟರು, ನಡ್ಕೊಂಬಂದ್ರು.
ಇದಾರ ಈಗ?
ಇದಾರಲ್ಲ, ನಾಳೆ ಅವ್ರನ್ನ ತೋರಿಸ್ತೀನಿ.
ಹಾಂ.
ಇದು ಒಂದು ವಿಡಿಯೋ ಮಾಡಿ ಒಂದು ಫೋಟೋ ಮಾಡಿ ಇಲ್ಲಿ ಮಾಡಿ ಇಲ್ಲಿ ಬನ್ನಿ ಹಾಂ ನೋಡಿ ಹಂಗೆ ಫೋಟೋ ನೋಡಿ ರಿಟರ್ನಿಂಗ್ ಬಂದಲ್ಲ ಬಾ ಒಂದು ಫೋಟೋ ಹೊಡಿ ಒಂದು ಫೋಟೋ
ಅಯ್ಯೋ ನನಗೆ ಯಾಕೆ ಆಗ್ತಿತ್ತು ಸ್ವಾಮಿ.
ಶತಾಯುಷಿಗಳಾಗಿ
ಸ್ವಾಮೀಜಿ ಶಾಲು ಕೊಟ್ಟಿಸ್ಬೋದು ನಿಮಗೆ
ಕೊಡಿ ನಾನೇ ಅವ್ರು ಓದಿಸ್ಬಿಡ್ತೀನಿ ಕೊಡಿ ನಾನೇ ಅವ್ರು ಅಲ್ಲ ಕೊಡಿ ನಾನೇ ಅವ್ರು ಓದಿಸ್ತೀನಿ ಕೊಡಿ.
ನಿಮಗೆ ನಿಮಗೆ ತಂದಿರೋದು ನಿಮಗೆ.
ತೊಂಬತ್ತು ವರ್ಷ ತೊಂಬತ್ತು
ನೀನೇನಾನ ತಿಂತಿದ್ಯಪ್ಪ ಅವ್ರೇನು ತಿನ್ನೋದು
ಇಲ್ಲ ಅವರೆಲ್ಲ ಮಾಡ್ಕೊಂಡು ಮಾಡಿ
ನಾವೆಲ್ಲ ಮಾಡ್ಕೊಂಡು ಬಂದು ಬಂದಿದ್ದೀವಿ ಸ್ವಾಮೀಜಿ.
ಕೊಡಿಯಪ್ಪ ಒಂದು ಫೋಟೋ
ಹ್ಞೂ.
ನಿಧಾನ ಕೂತ್ಕೊ ನಿಧಾನ
ಅವ್ರು ಹೇಳ್ತಾರೆ ಎಲ್ಲ ಹೋಗ್ತಾರೆ ಹೋಗ್ತಾರೆ ಅದಕ್ಕೇನಿಲ್ಲ ಹೋಗ್ತಾರೆ ಅವರು ಹ್ಞೂ ಅವ್ರಿಗೆ ಗೊತ್ತಾಯ್ತು ಸ್ವಾಮಿ ಹ್ಞೂ ಏನೋ ಗೊತ್ತಾಯ್ತು
ನಿಧಾನವಾಗಿ ಸಹಾಯ ಮಾಡಿ ಅದಕ್ಕೆ ನಾವು ಇಲ್ಲೆಲ್ಲ ಬಂದು ಹೇಳ್ತೀವಿ
ಸ್ವಾಮೀಜಿ
ಬರಲಾ ನಾಳೆ ಬರ್ತೀನಿ
ಶಾಲು ಕೊಟ್ಟಿದ್ದೀರಲ್ಲ ಆಯ್ತು ಅವ್ರಿಗೆ ಹಾಕಿದ್ದೀರಲ್ಲ ಇಲ್ಲ ಅದು ಅವ್ರಿಗೆ ಹಾಕಿದ್ದೀನಿ
ನನಗೆ ಕೊಟ್ಟಂಗೆನೆ ಬಿಜಾಪುರದಲ್ಲಿ
ಸ್ವಾಮೀಜಿ ಒಂದು ಕ್ಯಾಮ್ರಾ
ಇಲ್ಲ ಬಹಳ ಸಂತೋಷ.